Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ Gold earrings collection ನೋಡೋಣ. ರೆಡ್ ಸ್ಟೋನ್ ಅಲ್ಲಿ ಡೈಲಿ ಯೂಸ್ಗೆ ಸಿಂಪಲ್ ಕಿವಿಯೋಲೆ ಡಿಸೈನ್ಸು. ಇದರಲ್ಲಿ ಟ್ರಯಾಂಗಲ್, ಸರ್ಕಲ್, ಸ್ಕ್ವೇರ್ ಈ ತರ ಡಿಫ್ರೆಂಟ್ ಶೇಪ್ಸ್ ಅಲ್ಲಿ ನೀವು ಡಿಸೈನ್ಸ್ ಗಳನ್ನ ನೋಡಬಹುದು. ಜೊತೆಗೆ ಸ್ಟೋನ್ ಕಲರ್ ಅಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂತಹ ಕಲರ್ ಆಪ್ಷನ್ಸ್ ನಿಮಗೆ ಅವೈಲಬಲ್ ಇರುತ್ತೆ. ಕೇವಲ ಒಂದರಿಂದ ಎರಡೂವರೆ ಗ್ರಾಮ್ ಒಳಗಡೆ ಈ ತರ ಡಿಸೈನ್ಸ್ ಗಳನ್ನ ನಿಮ್ಗೆ ಇಷ್ಟವಾದ ಸ್ಟೋನ್ ಕಲರ್ ಅಲ್ಲಿ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬಂದು Fancy ಡಿಸೈನ್ ಪರ್ಲ್ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ ನೋಡಿ. ಓಲೆಗಳಿಗೆ ಸ್ಮಾಲ್ ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಮುತ್ತಿನ ಸರ ಅಥವಾ ಪರ್ಲ್ ಚೋಕರ್ ಜೊತೆಗೆ ಈ ಒಂದು ಓಲೆನ ಮ್ಯಾಚ್ ಮಾಡ್ಕೋಬಹುದು. ಸಿಂಪಲ್ ಅಂಡ್ ಸೂಪರ್ ಆಗಿ ಕಾಣಿಸುತ್ತೆ. ಇದರ ವೆಯ್ಟ್ ನಾಲ್ಕು ಗ್ರಾಮ್ ಒಂಬೈನೂರ ಅರವತ್ತು ಮಿಲಿ ಇದೆ. ಆಲ್ಮೋಸ್ಟ್ ಫೈವ್ ಗ್ರಾಮ್ಸ್ ಅಂತಾನೆ ಅನ್ಕೋಬಹುದು. ಇದು ಹವಳನಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಕೆಳಗೆ ಜುಮ್ಕಾ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಿರ್ಬೋದು ಅಥವಾ ಮಿಡಿಲ್ ಏಜ್ ಅವ್ರಿಗೆ ಸೂಟಬಲ್ ಆಗುವಂತಹ ಡಿಸೈನು. ಈ ಒಂದು ಓಲೆ ಕೇವಲ ಎರಡು ಗ್ರಾಮ್ ಎಂಟುನೂರು ಮಿಲಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತೊಂದು ಸೇಮ್ ವೇಟ್ ರೇಂಜ್ ಅಲ್ಲಿ ಜೇಡ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಡಿಸೈನ್ ಅನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಓಲೆ ಪ್ಯಾಟರ್ನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ ಅಷ್ಟೇನೆ. ಇದು ಲಕ್ಷ್ಮಿ ಮತ್ತು ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತಹ ಬ್ಯೂಟಿಫುಲ್ ಇಯರಿಂಗ್ಸ್. ನೋಡ್ತಾ ಇರ್ಬೋದು ನೀವು, ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ ಡಿಸೈನು. ಇದರಲ್ಲಿ ಪಿಂಕ್ ಸ್ಟೋನ್ ಹಾಗೇನೆ ಪಿಂಕ್ ಬೀಡ್ಸ್ ನ ಯೂಸ್ ಮಾಡಿದ್ದಾರೆ. ಈವ್ನಿಂಗ್ ಫಂಕ್ಷನ್ಸ್ಗೆಲ್ಲ ತುಂಬಾನೇ ರಿಚ್ ಆಗಿ ಕಾಣಿಸುವಂತಹ ಓಲೆ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ಟೋಟಲ್ ವೇಟ್ ಬಂದು ಆರು ಗ್ರಾಮ್ ಮುನ್ನೂರು ಮಿಲಿ ಆಗತ್ತೆ. ಕೇವಲ ನಾಲ್ಕರಿಂದ ಐದು ಗ್ರಾಮ್ ಅಲ್ಲಿ ಬ್ರಾಡ್ ಆಗಿ ಕಾಣುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ಇದರಲ್ಲಿ ಲೀಫ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ಜೊತೆಗೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ಕೂಡ ಇದೆ. ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಸ್ಮಾಲ್ ಲಕ್ಷ್ಮಿ ಡಿಸೈನ್ ಓಲೆ ಮೇಲೆ ಒಂದು ರೂಬಿ ಸ್ಟೋನ್ ಕೂಡ ಬರುತ್ತೆ. ಇದರ ವೆಯ್ಟ್ ಬಂದು ಎರಡು ಗ್ರಾಮ್ ಐನೂರ ಅರವತ್ತು ಮಿಲಿ ಇದೆ. ಮತ್ತೊಂದು ಬ್ರೈಡಲ್ ಜುಮ್ಕಾ ಡಿಸೈನು ಕಂಪ್ಲೀಟ್ ಆಗಿ ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಗ್ರ್ಯಾಂಡ್ ಲುಕಿಂಗ್ ಡಿಸೈನು. ಕೇವಲ ಎಂಟರಿಂದ ಒಂಬತ್ತು ಗ್ರಾಮ್ ಅಲ್ಲಿ ಈ ತರ ಜುಮ್ಕಾಗಳನ್ನ ಮಾಡಿಸ್ಕೋಬಹುದು. ಹಾಗೇನೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಡಿಸೈನ್ ಜುಮ್ಕಾ. ಜುಮ್ಕಾ ಪ್ಯಾಟರ್ನ್ ನೋಡಿ, ಸೇಮ್ ಬೆಳ್ಳಿ ಮೋಡ ಜುಮ್ಕಾ ತರನೇ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತದ್ದು. ಇದೆಲ್ಲ ಟ್ರೆಡಿಷನಲ್ ಲುಕ್ ಅನ್ನ ಕೊಡುವಂತಹ ಜುಮ್ಕಾಗಳು. ಇದರ ತೂಕ ಸ್ವಲ್ಪ ಹೆವಿನೇ ಇದೆ. ನೆಟ್ ವೆಯ್ಟ್ ಬಂದು ಒಂಬತ್ತು ಗ್ರಾಮ್ ಆರ್ನೂರ ನಲವತ್ತು ಮಿಲಿ ಆಗತ್ತೆ. ನೆಕ್ಸ್ಟ್ ನಿಮ್ಗೆ ಬರೀ ಆರ್ ಗ್ರಾಮ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಡಿಸೈನ್ ಚಾಂದ್ಬಾಲಿ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಕಡಿಮೆ ಗ್ರಾಮ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ.
ಇಲ್ಲಿ ನೀವು ಒಂದಷ್ಟು ವೆರೈಟಿ ಆಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ನೋಡಬಹುದು. latest ಡಿಸೈನ್ಸ್, ಒಂದೊಂದು ಡಿಸೈನ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ನೀವು ಟೆಂಪಲ್ ಡಿಸೈನ್ ಜುಮ್ಕಾ, ಚಾಂದ್ಬಾಲಿ ಇಯರಿಂಗ್ಸ್ ಹಾಗೇನೆ Fancy ಟೈಪ್ ಹ್ಯಾಂಗಿಂಗ್ಸ್ ಗಳನ್ನ ನೋಡಬಹುದು. ಇದರ ಒಂದು ವೇಟ್ ರೇಂಜ್ ಬಂದು five to twelve grams range ಅಲ್ಲಿ ಬರುತ್ತೆ. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.